ಒಂದು ಪೇಷಂಟ್ ಏನಪ್ಪ ನೋಡಿ ಹೇಳಕ್ ಕೇಳ್ರಿ. ಮನುಷ್ಯತ್ವ ಅಂಬೋದು ಏನು ನಿಮ್ಗೆ ಸರ್ಕಾರ ದವಾಖಾನ್ಯಾಗ? ಯಾರವ ಸ್ಟಾಫ್ ನರ್ಸ್ ಯಾರದು?
ಮಾತಾಡಿದ್ರ
ಯಾರು ಏನ್ ಬಿಹೇವಿಯರ್ ನೀವು ಪೇಷಂಟ್ಗಳು ಸಂಗಡ ಬಿಹೇವ್ ಮಾಡೋದು? ಒಬ್ಬ ಶಾಸಕನ ಜೊತೆಗೆ ಈ ರೀತಿ ಮಾತಾಡ್ತೀರಿ, ಪೇಷಂಟ್ ಜೊತೆಗೆ ಹೆಂಗ್ ಮಾತಾಡ್ತೀರಿ ನೀವು? ನಿಮ್ಗೆ ಯಾರು ಹೇಳೋರು ಕೇಳೋರು ಯಾರ ಇಲ್ಲ ದವಾಖಾನೆ? ಯಾರು ಕಾಮನ್ ಸೆನ್ಸ್ ಬೇಡ ಒಬ್ಬರ ಜೊತೆಗೆ ಪೇಷಂಟ್ಗಳ ಜೊತೆ ಹೆಂಗ್ ಮಾತಾಡ್ಬೇಕಂತ. ಆ ಪೇಷಂಟ್ ಅಷ್ಟು ನರಳಿ ನರಳಿ ಸಾಯ್ಲಕತ್ತದ. ಆ ಪೇಷಂಟ್ ಕಳ್ಸ್ಲಕ್ ನಾಲ್ಕು ತಾಸು ಬೇಕು. ಒಬ್ಬ ಆಂಬುಲೆನ್ಸ್ ಡ್ರೈವರ್ ನೀವ್ ಹೇಳಿದಲ್ಲಿ ನಾವು ಹೋಗ್ಬೇಕಾ?
ಸರ್, ಆ್ಯಂಬುಲೆನ್ಸ್ಗೆ ನಾನು ಕಾಲ್ ಮಾಡಿ ಹೇಳಿದ್ದೀನಿ. ಅವರು ರಾಯಚೂರು ರಾಯಚೂರು ಒಯ್ತೀನಿ ಅಂತ ಫಸ್ಟ್ ಹೇಳಿದ್ರು.
ಸರ್.
ಯಾಕೆ ಗುಲ್ಬರ್ಗ ಹೋಗ್ಲಕ್ಕ ಅವ್ರ ಅಪ್ಪನ ಗಂಟು ಹೋಗ್ಯದ?
ಇಲ್ಲ ಸರ್, ಅವರು ಕಾಲ್ ಮಾಡಲ್ಲ ಸರ್.
ಅವ್ರು ಹೇಳಿಲ್ಲ.
ಅವ್ರು ಅಟೆಂಡರ್ ಕಡೆಯಿಂದ ಕಾಲ್ ಮಾಡ್ಸ್ಯಾರ ಸರ್. ಅವ್ರು ಕಾಲ್ ಮಾಡಿಲ್ಲ ಸರ್. ಅವರು ಅವ್ರು ಮುದ್ದಾಳ ಪಿ ಎಸ್ ಅಂತ ಹೇಳ್ಯಾರ ಸರ್ ಅವರು.
ನಾವು ಕಾಲ್ ಮಾಡಿಲ್ಲ, ಅಟೆಂಡರ್ ಅವ್ರು ಕಾಲ್ ಮಾಡಿದ್ರು.
ನೋಡಪ್ಪ, ನಾನು ಒಂದ್ ಹೇಳ್ತೀನಿ ಕೇಳ್ರಿ. ಇಲ್ಲಿ ಸರ್ಕಾರ ದವಾಖಾನೆ ಬರೋರು ಯಾರು ಬರ್ತಾರ? ಶ್ರೀಮಂತರು ಬರ್ತಾರ, ಬಡವರು ಬರ್ತಾರ?
ಬಡವರು.
ಮತ್ ಬಡವ್ರು ಬಂದ್ರೆ ಬಡವರು ನಿಮ್ಗೆ ಆಂಬುಲೆನ್ಸಿಗೆ, ಪ್ರೈವೇಟ್ ಆಂಬುಲೆನ್ಸಿಗೆ ಹತ್ತು ಸಾವಿರ, ಇಪ್ಪತ್ತು ಇಪ್ಪತ್ತು ಸಾವಿರ ಯಾವ ಕೊಡ್ತಾರ ರೊಕ್ಕ? ಹಾ, ನೀವೇನಿದ್ರಿ
ಫಾರೆನ್ಸಿಕ್ ನಾನು ನಾನೇ.
ಈಗ ಇಲ್ಲಿ ಇನ್ಚಾರ್ಜ್ ಯಾರು ಇವತ್ತು? ಅಲ್ರಿ, ಒಬ್ಬ ಶಾಸಕರು ಫೋನ್ ಮಾಡಿ ಅನ್ಕೋತಾರ, ಅವ್ರನ್ನ ಬೇಗ ಕಳಿಸ್ರಿ ಅಂತ ತಿಳ್ಕೊಂಡು ಹೇಳಿದ್ರೆ ಕಾಲ್ ಕಟ್ ಮಾಡ್ತಾರೆ.
ನಾನು ಕಾಲ್ ಕಟ್ ಮಾಡಿಲ್ಲ ಸರ್, ಅವರು ಅಟೆಂಡರ್ಸ್ ಕಟ್ ಮಾಡಿದ್ದಾರೆ. ನಾನು ಕಾಲ್ ಕಾಲ್ ಕಟ್ ಮಾಡಿಲ್ಲ
ಯಾರು ನಿಮ್ ಸ್ಟಾಫ್ ನರ್ಸ್ ಯಾರ ಇನ್ನೊಬ್ಬ ಯಾರ ಇತ್ತಲ್ಲ, ಯಾಕ ಪೇಷಂಟ್ ಜೊತೆಗೆ ಹಿಂಗೆ ಬಿಹೇವ್ ಮಾಡ್ತಾರೆ?
ಅದು ಕಟ್ಟಾಕ
ಹಾ, ತೊಗಲ್ ದಮ್ಮಾಗ್ಯದ ನಿಮ್ ಸರ್ಕಾರ ದವಾಖಾನ್ಯಾಗ? ಬಡವರು ರಕ್ತ ಇರ್ಲಕ್ಕ ಇದ್ದೀರಿ ನೀವು ಇಲ್ಲಿ. ಒಂದು ಪೇಷಂಟ್ ಆಂಬುಲೆನ್ಸ್ ಹಾಕಿ ಕಳ್ಸ್ಲಕ್ಕ ಒಂದು ಒಂದು ಕ್ಷೇತ್ರದ ಎಮ್ ಎಲ್ ಎ ಬರ್ಬೇಕಾ ಜಿಲ್ಲಾ ಕೇಂದ್ರ ಆಸ್ಪತ್ರೆಗೆ? ಏನ್ರಿ ಸ್ವಲ್ಪ ಮನುಷ್ಯತ್ವ ಬಂದಿಲ್ಲ ನಿಮ್ಗೆ ಏನಾನ?
ಸರ್. ನಾ ನಾನು ಏನು ಇದು ಇದು ಮಾಡಿಲ್ಲ. ಪೇಷಂಟ್ ಅಟೆಂಡರ್ಸ್ ಅವರೇ ಕಾಲ್ ಮಾಡಿದ್ರು ಒನ್ not ಏಯ್ಟಿಗೆ.
ನಾನು ಫೋನ್ ಮಾಡಿದ್ಮೇಲೆ ನಿಮ್ ರೆಸ್ಪಾನ್ಸ್ ಏನು?
ಸರ್, ಅದು ಒನ್ ವೇ ಆಗಿತ್ತು ಅದು. It was one way, it was not be clearly audible. ಆಮೇಲೆ ವಾಯ್ಸು.
ನಿನಗೇನು ಮೋತಿ ಕಾಣ್ತದೇನ? ನಾನು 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 ಹೇಳ್ಬೇಕಾ ನಿನಗೆ ಎಮ್ ಎಲ್ ಎ ನಾನು ಇದ್ದೀನಿ ಅಂತ ತಿಳ್ಕೊಂಡು ನಿನ್ ಮೋತಿ ತೋರ್ಸು. ನಾನು ಎಮ್ ಎಲ್ ಎ ಇರ್ಲಿ ಬಿಡ್ಲಿ, ಒಬ್ಬ ಸಾಮಾನ್ಯರು ಬಡವರಿಗೆ ಏನಪ್ಪ ಅಂದ್ರೆ ಆಂಬುಲೆನ್ಸ್ ಕೊಡ್ಬೇಕಾದ್ರೆ ಜಿಲ್ಲಾ ಆಸ್ಪತ್ರೆಗೆ ಎಮ್ ಎಲ್ ಎ ಬಂದ್ರೆ ಆಂಬುಲೆನ್ಸ್ ಕೊಡ್ಬೇಕು, ಬಡವರು ಬಂದ್ರೆ ಕೊಡಲ್ಲ ನೀವು ಹಂಗಾದ್ರೆ. ಏನ್ರಿ ನೀವು ಇಷ್ಟು ಪೂರ ಅಮಾನವೀಯಾಗಿ ನಡ್ಕೊಂಡ್ರೆ ಜನತೆ ಏನಪ್ಪ ಶಾಪ ತರ್ತದೆ ನಿಮಗೆ. ಅಲ್ಲ, ಇದು ಜಿಲ್ಲಾ ಕೇಂದ್ರದ ಆಸ್ಪತ್ರೆದ ಒಬ್ಬ ಎಮ್ ಎಲ್ ಎ ಬಂದು ಪೇಷಂಟ್ಗೆ ಆಂಬುಲೆನ್ಸ್ ಹೇಳ್ಬೇಕಾಗಿತ್ತಂದ್ರೆ ಇದು ನಮ್ಮ ಕರ್ಮಕ್ಕೆ ಬಂದದ ಇದು.
ಸರ್, ಆ್ಯಂಬುಲೆನ್ಸ್ ಆಲ್ರೆಡಿ ಹೇಳಿದ್ವಿ ನಾವು. ಬಟ್ ಅವ್ ಅವರೇ they they ಅವರೇ ಹೇಳಿದರು, ಗುಲ್ಬರ್ಗ ಅಂದ್ರೆ ಒಯ್ಯೋದಿಲ್ಲ, ರಾಯಚೂರು.
ಇಲ್ಲ ಸರ್, ಗುಲ್ಬರ್ಗ ಅಂತಲ್ರಿ.
ಯಾಕೆ ಒಯ್ಯಂಗಿಲ್ಲ?
ಇಲ್ಲ ಸರ್,
ಆಯ್ತು, ಈಗ ಇಲ್ಲಿ ನೋಡ, ಒಂದ್ ನಿಮಿಷ ಇರಪ್ಪ. ಒಂದು ಅವ್ರ ಮೇಲೆ ನೀವು ಆಕ್ಷನ್ ತಗೋರಿ, ಇಲ್ಲ ನಿಮ್ಮ ಮೇಲೆ ನಾನು ಆಕ್ಷನ್ ಆಗ್ಬೇಕಾಗ್ತದೆ.
ಅವ್ರು ಕಾಲೇ ಮಾಡಿಲ್ಲ ಸರ್.
ಕಾಲ್ ಮಾಡಿದ್ದು ನಾನಲ್ಲ ಸರ್.
ಇದಕ್ಕೆಲ್ಲ ಜವಾಬ್ದಾರಿ ಯಾರೀಗ?
ಕಾಲ್ ನಾನು ಮಾಡಿಲ್ಲ ಕಾಲ್.
ಏ ಫೋನ್ ತಗೋ.
ನಾನು ಕಾಲ್ ನಾವು ಮಾಡಿಲ್ಲ.
ಇದಕ್ಕೆಲ್ಲ ಜವಾಬ್ದಾರಿ ಯಾರು?
ಪೇಷಂಟ್
ಕಾಲ್ ನೀವು.
ನಾ ಒಂದ್ ಹೇಳ್ತೀನಿ ಕೇಳ್ರಿ ಇಲ್ಲಿ, ಸರ್ಕಾರಿ ದವಾಖಾನಿಗೆ ಆಸ್ಪತ್ರೆಗೆ ಬರೋರು ಯಾರು ಬಡವರು ಬರ್ತಾರ, ಶ್ರೀಮಂತರು ಯಾರು ಬರಲ್ಲ. ಇದನ್ನ ಮೊದಲು ಇಟ್ಕೊಳ್ರಿ. ನೀವು ಬಂದಿರ್ತಕ್ಕಂಥವ್ರನ್ನ ನಿಮ್ಮ ಕುಟುಂಬ ಸದಸ್ಯರ ಅಂತ ತಿಳ್ಕೊಂಡು ನೀವು ನೋಡ್ಬೇಕಾಗ್ಲಿ. ನೀವು ಕೊಡ್ತಕ್ಕಂಥದ್ದು ಟ್ರೀಟ್ಮೆಂಟ್ ಮಾಡೋ ಸಲಗೆ ನಿಮ್ಗೆ ಪಗಾರ ಕೊಡ್ತಾ ಸರ್ಕಾರ. ಇಲ್ಲಿ ನೀವು ಎ ಸಿ ರೂಮ್ನಾಗ ಒಳಗೆ ಲಾಕ್ ಹಾಕೊಂಡು ಕುಂದ್ರಾಕ ಪಗಾರ ಕೊಡಲ್ಲ ನಿಮ್ಗೆ. ಅವ್ರಿಗೆ ಮುಟ್ಟಂಗಿಲ್ಲ. ರಾಯಚೂರ್ಗೆ ಹೋಗ್ರಿ, ಗುಲ್ಬರ್ಗ್ ಹೋಗ್ರಿ ಅಂತ್ರಿ. ಮತ್ತೆ ದವಾಖಾನೆ ಹಾಕಿಟ್ರಿ, ಮುಚ್ಚ್ರಿ, ಕೀಲಿ ಹಾಕ್ರಿ. ಏನ್ ನಿಮ್ಮ ಹೆಸರೇನು?
ಡಾಕ್ಟರ್ ರಾಜ್ಕುಮಾರ್.
ಹಾ,
ಡಾಕ್ಟರ್ ರಾಜ್ಕುಮಾರ್.
ನಿನ್ನ ಹೆಸರೇನು? ಹಾ?
ಶಿವಕುಮಾರ.